ಕ್ರೂಡ್ ಆಯಿಲ್ ಬೆಲೆ ಏನಾದ್ರು ಹೆಚ್ಚಾಗಿದೆಯಾ ಇಲ್ಲ ಅಂತಾರಾಷ್ಟ್ರೀಯ ಮಾರ್ಕೆಟಿನಲ್ಲಿ ಕ್ರೂಡ್ ಆಯಿಲ್ ಬೆಲೆ ಹೆಚ್ಚಾಗಿಲ್ಲ ಹೆಚ್ಚಾಗದ್ದು ಕೂಡ ಪೆಟ್ರೋಲ್ ಡೀಸೆಲ್ ಗ್ಯಾಸ್ ಗೊಬ್ಬರ ಎಲ್ಲ ಬೆಲೆಗಳು ಕೂಡ ಗಗನವನ್ನು ಮುಟ್ಟಿದವು ಅದಕ್ಕೋಸ್ಕರ ನಾವು ಯೋಚನೆ ಮಾಡೋದು ಇವತ್ತು ಬೆಲೆ ಏರಿಕೆ ನಿರುದ್ಯೋಗ ಇಂಥ ಪರಿಸ್ಥಿತಿನಲ್ಲಿ ಬಡವರು ಬದುಕಲಿಕ್ಕೆ ಸಾಧ್ಯ ಆಗಲ್ಲ ರೈತರು ಬದುಕಲಿಕ್ಕೆ ಸಾಧ್ಯ ಆಗಲ್ಲ ಹಿಂದುಳಿದವರು ಬದುಕಲಿಕ್ಕೆ ಸಾಧ್ಯ ಆಗಲ್ಲ ದಲಿತರು ಬದುಕಲಿಕ್ಕೆ ಸಾಧ್ಯ ಆಗಲ್ಲ ಅಲ್ಪಸಂಖ್ಯಾತರು ಬದುಕಲಿಕ್ಕೆ ಸಾಧ್ಯ ಆಗಲ್ಲ ಅಂತೇಳಿ ಅವರಿಗೆ ಕೊಂಡ್ಕೊಳ್ತಕ್ಕಂಥ ಶಕ್ತಿಯನ್ನು ಹೆಚ್ಚು ಮಾಡಬೇಕು ಅಂತೇಳಿ ಐದು ಗ್ಯಾರಂಟಿಗಳನ್ನು ಘೋಷಣೆ ಮಾಡೋದು ಐದು ಗ್ಯಾರಂಟಿಗಳನ್ನು ಘೋಷಣೆ ಮಾಡೋದು ಇವತ್ತು ಈ ಐದು ಗ್ಯಾರಂಟಿಗಳನ್ನು ಎಂಟು ತಿಂಗಳಲ್ಲಿ ಜಾರಿ ಕೊಟ್ಟಿದ್ದೀವಿ ಎಂಟು ತಿಂಗಳಲ್ಲಿ ಜಾರಿ ಕೊಟ್ಟಿದ್ದೀವಿ ನಾನು ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತಂದ್ರೆ ಬಿಜೆಪಿಯವರು ಏನು ಹೇಳಿದ್ರು ಅದನ್ನ ಮಾಡಲಿಲ್ಲ ನಾವು ಹೇಗೆ ಹೇಳಿದ್ದು ಅದನ್ನು ಮಾಡಿದ್ದೇವೆ ನುಡಿದಂತೆ ನಡೆದಿದ್ದೇವೆ ಈ ನಾಡಿನ ಬಸವಾದಿ ಶರಣರು ನುಡಿದಂತೆ ನಡೆದಂಥವರು ನುಡಿದಂತೆ ನಡೆದಂಥವರು ನಾವು ಕೂಡ ನುಡಿದಂತೆ ನಡೀಬೇಕು ಬಡವರ ಕೈಗೆ ಕೊಂಡ್ಕೊಳ್ತಕ್ಕಂಥ ಶಕ್ತಿಯನ್ನು ಹೆಚ್ಚು ಮಾಡಬೇಕು ಚಿತ್ರದುರ್ಗ ಜಿಲ್ಲೆನಲ್ಲಿ ಬಡವರ ಸಂಖ್ಯೆ ಜಾಸ್ತಿ ಇರ್ತಕ್ಕಂಥ ಜಿಲ್ಲೆ ಆಗಿಂದಾಗ್ಗೆ ಬರಗಾಲಕ್ಕೆ ತುತ್ತಾಗ್ತಕ್ಕಂಥ ಜಿಲ್ಲೆ ಈ ಜಿಲ್ಲೆಯ ಸಮಸ್ಯೆಗಳನ್ನು ಬಗೆಹರಿಸಬೇಕು ಇಡೀ ರಾಜ್ಯದ ಬಡವರ ಸಮಸ್ಯೆಗಳನ್ನು ಬಗೆಹರಿಸಬೇಕು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದರು ಈ ದೇಶಕ್ಕೆ ಬರೀ ರಾಜಕೀಯ ಸ್ವಾತಂತ್ರ್ಯ ಬಂದರೆ ಸಾಲದು ರಾಜಕೀಯ ಸ್ವಾತಂತ್ರ್ಯ ಬಂದರೆ ಸಾಲದು ಬರೀ ವೋಟ್ ಮಾಡ್ತಕ್ಕಂಥ ಹಕ್ಕಿದ್ದರ ಸಾಲದು ಜೊತೆಗೆ ಆರ್ಥಿಕ ಸಾಮಾಜಿಕ ಸ್ವಾತಂತ್ರ್ಯ ಸಿಕ್ಕಿದಾಗ ಮಾತ್ರ ರಾಜಕೀಯ ಸ್ವಾತಂತ್ರ್ಯ ಸಾರ್ಥಕ ಆಗಲಿಕ್ಕೆ ಸಾಧ್ಯ ಆಗ್ತದೆ ಯಾರು ಹೇಳಿದ್ದು ಇದನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ರು ಈ ಸಂವಿಧಾನಕ್ಕೆ ವಿರುದ್ಧವಾಗಿರ್ತಕ್ಕಂಥವರು ಭಾರತೀಯ ಜನತಾ ಪಕ್ಷದವರು ಪ್ರಜಾಪ್ರಭುತ್ವಕ್ಕೆ ವಿರುದ್ಧವಾಗಿರ್ತಕ್ಕಂಥವರು ಭಾರತೀಯ ಜನತಾ ಪಕ್ಷದವರು ಇವ್ರ ಕಾಲದಲ್ಲಿ ಪ್ರಜಾತಂತ್ರ ವ್ಯವಸ್ಥೆ ಸಂವಿಧಾನ ಅಪಾಯದಲ್ಲಿದೆ ಎಚ್ಚರಿಕೆಯಿಂದ ಇರಬೇಕು ಇವತ್ತು ನಾನೇನಾದರೂ ಮುಖ್ಯಮಂತ್ರಿ ಆಗಿದ್ರೆ ಈ ಸಂವಿಧಾನದಿಂದ ದಲಿತರು ಹಿಂದುಳಿದವರು ಅಲ್ಪಸಂಖ್ಯಾತರು ಈ ದೇಶದ ಬಡವರು ದಲಿತರು ಇವ್ರಿಗೆಲ್ರಿಗೂ ಸಮಾನತೆ ಸಿಕ್ಕಬೇಕಾದ್ರೆ ನಮ್ಮ ಸಂವಿಧಾನದಿಂದ ಸಂವಿಧಾನ ಬದಲಾವಣೆ ಆದರೆ ಸಂವಿಧಾನ ನಾಶ ಆದರೆ ನಾವು ಕೂಡ ನಾಶ ಆಗ್ತೀವಿ ಇದನ್ನ ತಿಳ್ಕೋಬೇಕಾಗ್ತದೆ ಪ್ರತಿಯೊಬ್ಬರು ಕೂಡ ಬಿಜೆಪಿಯವರು ಬಹಿರಂಗವಾಗಿ ಹೇಳ್ತಾರೆ ನಾವು ಅಧಿಕಾರಕ್ಕೆ ಬಂದಿರದೆ ಸಂವಿಧಾನವನ್ನು ಬದಲಾವಣೆ ಮಾಡಲಿಕ್ಕೆ ಯಾರು ಹೇಳೋದು ಇದನ್ನ ಬಿಜೆಪಿಯವರು ದಲಿತರು ಹಿಂದುಳಿದವರು ಅಲ್ಪಸಂಖ್ಯಾತರು ಯಾರು ಈ ಸಂವಿಧಾನದ ಮೇಲೆ ಅವರೊಬ್ಬರೇ ಆಗಿದ್ದಾರೆ ಆ ಜನರು ಓಟ್ ಹಾಕ್ಬೇಕ ಬಿಜೆಪಿಗೆ ಹೇಳಿ ನೋವು ನೀವೇ ಹೇಳಿ ಹೇಳಿ ನೀವೇ ಹಾಕ್ಬಾರ್ದಲ್ಲ ಮನೆ ಮನೆಗೂ ಹೋಗಿ ಹೇಳ್ಬೇಕು ಇದನ್ನ ಮನೆ ಮನೆಗೆ ಹೋಗಿ ಹೇಳ್ಬೇಕು ಸಂವಿಧಾನ ಉಳಿಸ್ಬೇಕು ಪ್ರಜಾತಂತ್ರ ಉಳಿಸ್ಬೇಕು ಅದು ಕಾಂಗ್ರೆಸ್ನಿಂದ ಮಾತ್ರ ಸಾಧ್ಯವೇ ಹೊರತು ಬಿಜೆಪಿಯಿಂದ ಜೆ ಡಿ ಎಸ್ನಿಂದ ಸಾಧ್ಯ ಇಲ್ಲ ಇದು ಪ್ರತಿಯೊಬ್ಬರು ಕೂಡ ನಾನು ನಿಮ್ಮಲ್ಲಿ ಅತ್ಯಂತ ಕಳಕಳಿಯಿಂದ ಮನವಿ ಮಾಡ್ತೇನೆ ಹಿಂದುಳಿದವರು ದಲಿತರು ಅಲ್ಪಸಂಖ್ಯಾತರು ಎಲ್ಲ ಜಾತಿಯ ಬಡವರು ಎಲ್ಲ ಧರ್ಮದ ಬಡವರು ರೈತರು ಇದನ್ನು ಅರ್ಥ ಮಾಡ್ಕೋಬೇಕಾಗ್ತದೆ ಪ್ರತಿಯೊಬ್ಬರು ಕೂಡ ಇದನ್ನು ಅರ್ಥ ಮಾಡ್ಕೋಬೇಕಾಗ್ತದೆ ಬಿಜೆಪಿ ಅನಂತಕುಮಾರ್ ಹೆಗ್ಡೆ ಯಾವ ಪಕ್ಷದವರು ಅವರು ಮಂತ್ರಿಯಾಗಿದ್ದಾಗ ಆಗಿದ್ದಾಗ ನರೇಂದ್ರ ಮೋದಿಯವರ ಮಂತ್ರಿ ಮಂತ್ರಿಮಂಡಲದಲ್ಲಿ ಮಂತ್ರಿ ಇರುವಾಗ ಹೇಳಿದ್ದು ಕೊಪ್ಪಳ ಜಿಲ್ಲೆ ಕೊಪ್ಪಳಕ್ಕೆ ಹೋಗಿದ್ದಾಗ ನಾವು ಅಧಿಕಾರಕ್ಕೆ ಬಂದಿರೋದೆ ಸಂವಿಧಾನವನ್ನು ಬದಲಾವಣೆ ಮಾಡಲಿಕ್ಕೋಸ್ಕರ ಯಾರು ಹೇಳಿರೋದು ಇದನ್ನ ಅನಂತಕುಮಾರ್ ಹೆಗ್ಡೆ ಕೇಂದ್ರದಲ್ಲಿ ಮಂತ್ರಿ ಆಗಿದ್ದಾಗ ನರೇಂದ್ರ ಮೋದಿ ಅವ್ರ ಅವ್ರ ಮೇಲೆ ಕ್ರಮ ತಗೊಂಡ್ರ ಅಮಿತ್ ಶಾ ಅವ್ರ ಮೇಲೆ ಕ್ರಮ ತಗೊಂಡ್ರ ತಗೊಳ್ಳಲಿಲ್ಲ ಅದರ ಅರ್ಥ ಅಮಿತ್ ಅನಂತ್ ಕುಮಾರ್ ಹೆಗ್ಡೆ ಕೈಲಿ ಇವರೇ ಏಳಿಸಿರೋದು ಇವರೇ ಏಳ್ಸಿರೋದು ಇದನ್ನ ನೀವು ತಿಳ್ಕೋಬೇಕು ಅಲ್ಲಿ ಎಕ್ಸ್ಪ್ಲೈನ್ ಮಾಡಬೇಕಾಗಿದ್ದಲ್ಲ ಪಾರ್ಟಿಯಿಂದ ಮಂತ್ರಿ ಮಂಡಲದಿಂದ ಡಿಸ್ಮಿಸ್ ಮಾಡಬೇಕಾಗಿತ್ತಲ್ಲ ಮಾಡಲಿಲ್ಲ ಒಂದು ಮೊನ್ನೇನು ಹೇಳಿದ್ದಾರೆ ಯಾರು ಅನಂತಕುಮಾರ್ ಹೆಗ್ಡೆ ಇದೇ ಮಾತನ್ನ ಆ ಬೆಂಗಳೂರಿನ ಎಂಥದ್ದು ಸೂರ್ಯ ಎಂತ ಸೂರ್ಯ ಅವರು ತೇಜಸ್ವಿ ಸೂರ್ಯ ಅಮಾವಾಸ್ಯ ಅಂತ ಕರೆಯದ್ ನಾನು ಅವನಿಗೆ ಅವಲ್ಲೂ ಅಮವಾಸ್ಯ ಅಂತ ಕರೆಯದ್ ನಾನು ಅವನು ಹೇಳಿದಾನೆ ಸಂವಿಧಾನ ಬದಲಾವಣೆ ಮಾಡ್ತೀವಿ ನಮಗೆ ಅನಂತಕುಮಾರ್ ಹೆಗ್ಡೆ ಹೇಳಿರೋದು ನಾನೂರು ಸೀಟ್ ಕೊಟ್ರೆ ಸಂವಿಧಾನವನ್ನು ಬದಲಾವಣೆ ಮಾಡ್ತೀವಿ ಕೊಡ್ತೀರಾ ಕೊಡಲ್ಲ ನಾನು ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ಮುಖ್ಯಮಂತ್ರಿ ಆಗಿರುವಾಗ ನೂರ ಅರವತ್ತೈದು ಭರವಸೆಗಳನ್ನು ಕೊಟ್ಟಿದ್ದೆ ಎಷ್ಟು ನೂರ ಅರವತ್ತೈದು ಭರವಸೆಗಳಲ್ಲಿ ನೂರ ಐವತ್ತೆಂಟು ಭರವಸೆಗಳನ್ನು ಈಡೇರಿಸ್ತೋ ಎಷ್ಟು ಅನ್ನಭಾಗ್ಯ ಯಾರು ಕೊಟ್ಟರು ಕ್ಷೀರಭಾಗ್ಯ ಯಾರು ಕೊಟ್ಟರು ಖುಷಿ ಭಾಗ್ಯ ಯಾರು ಕೊಟ್ಟರು ಹ ಇಂದ್ರಾ ಕ್ಯಾಟಿನ್ ಯಾರು ಕೊಟ್ಟರು ಮೈತ್ರಿ ಮನಸ್ವಿನಿ ಮಾಡಿದವರು ಯಾರು ಶೂ ಭಾಗ್ಯ ಮಾಡಿದವ್ರು ಯಾರು ಶಾದಿ ಭಾಗ್ಯ ಮಾಡಿದವ್ರು ಯಾರು ವಿದ್ಯಾಸಿರಿ ಮಾಡಿದವ್ರು ಯಾರು ನಾವೇ ಮತ್ತೆ ಇವ್ರು ಏನ್ ಮಾಡಿದ್ರು ಹಾಗಾದ್ರೆ ಹೇಳಿಯಪ್ಪ ನೀವು ಯಾಕೆ ಓಟ್ ಕೊಡ್ಬೇಕು ಅವ್ರಿಗೆ ನೀವೇ ಹೇಳಿ ಯಾಕೆ ಓಟ್ ಕೊಡಬೇಕು ಅವ್ರಿಗೆ ಏನ್ ಮಾಡಿದ್ದಾರೆ ಯಾವ್ದಾದ್ರು ಕೆಲಸ ಮಾಡಿದ್ರೆ ತಾನೇ ಓಟ್ ಕೊಡಬೇಕು ಅದ್ರ ಬದಲಿಗೆ ಲೂಟಿ ಹೊಡೆದ್ಬಿಟ್ಟಿರುತ್ತೆ ಈ ಕಾರ್ಜೋಳ ಅಂತ ಬಂದಿದ್ದಾನಲ್ಲ ಲೂಟಿ ಒಡದೇ ಒಡೆದದು ಗಿರಾಕಿ ಅಲ್ಲಿಂದ ಈಗ ಅಲ್ಲಿ ಪಕ್ಕದಲ್ಲಿ ನಿಂತಾಗಿತ್ತಲ್ಲ ಅದು ರಿಸರ್ವ್ ಕಾನ್ಸ್ಟಿಟ್ಯಲ್ವಾ ಬಿಜಾಪುರ ಇವರು ಬಾಗಲಕೋಟೆಯವರು ಪಕ್ಕದಲ್ಲಿ ನಿಂತು ನಾನು ಇನ್ನೊಂದು ಜಿಲ್ಲೆಯಿಂದ ಒಂದು ಜಿಲ್ಲೆಗೆ ಹೋಗಿ ಅಂತ ಹೇಳಲ್ಲ ಪಕ್ಕದಲ್ಲೇ ಜಿಜಿ ಮೇಲೆ ನಿಂತುಕೋಬೋದಾಗಿತ್ತಲ್ಲ ಹ ಯಾಕಂದ್ರೆ ಜಿಗಜಿಣಿಗಿ ಈ ಕಾರಜೋಳ ಇಬ್ರು ನೆಂಟ್ರು ಗೊತ್ತ ನಿನಗೇನು ಜಿಗಜಿಣಿಗಿನೇ ಕರ್ಕಂಬಂದದ್ದು ಕಾರಜೋಳ ಕಾರಜೋಳನಿಗೆ ಕರ್ಕೊ ಬಂದದ್ದು ಜಿಗಜಿಣಿಗಿ ನೆಂಟ ಆ ನೆಂಟಿನ ಮೇಲೆ ನಿಲ್ಲೋದು ಬೇಡ ಅಂತ ಇಲ್ಲಿ ಬಂದ್ಬಿಟ್ಟಿದ್ದಾರೆ ಇಲ್ಲಿ ಯಾರು ಸಿಕ್ನಿಲ್ಲ ನಾರಾಯಣ ಸ್ವಾಮಿ ಅನ್ನೋರು ಬಹಳ ಕೆಟ್ಟ ಹೆಸರು ತಗೊಂಡಿದ್ರು ಹಾಂ ಅವರೇ ಸಮಾಜ ಕಲ್ಯಾಣ ಮಂತ್ರಿ ಕೇಂದ್ರದಲ್ಲಿ ಏನು ಮಾಡಲಿಲ್ಲ ಬಡವರಿಗೇನು ಮಾಡಲಿಲ್ಲ ದಲಿತರಿಗೇನು ಮಾಡಲಿಲ್ಲ ಹಿಂದುಳಿದವ್ರಿಗೇನು ಮಾಡಲಿಲ್ಲ ಅಲ್ಪಸಂಖ್ಯಾತರಿಗೇನು ಮಾಡಲಿಲ್ಲ ಮಾಡಿದ್ರೆ ಏನಾದ್ರು ಅದಕ್ಕೆ ಬರಲೇ ಇಲ್ಲ ಇಲ್ಲಿಗೆ ಪುಣ್ಯಾತ್ಮ ಡೆಲ್ಲಿನಲ್ಲಿ ಆರಾಮವಾಗಿ ಎ ಸಿ ರೂಮ್ನಲ್ಲಿ ಕೂತ್ಕೊಂಡ್ಬಿಟ್ರಿಗೆ ಏನು ಮಾಡಲಿಲ್ಲ ಅದಕ್ಕೆ ಬದಲಾವಣೆ ಮಾಡಿ ಕಾರಜೋಳ ಕರ್ಕಂಬಂದು ನಿಲ್ಲಿಸಿದ್ದಾರೆ ದಯಮಾಡಿ ನಿಮ್ಮಲ್ಲಿ ಕೈ ಜೋಡಿಸಿ ಪ್ರಾರ್ಥನೆ ಮಾಡ್ತೀನಿ ಕಾರಜೋಳ ಅವ್ರಿಗೆ ನೀನು ನೋಡಪ್ಪ ನೀವು ಹೋಗು ವಾಪಸ್ಸು ಚಂದ್ರಪ್ಪನ ಗೆಲ್ಲಿಸ್ತೀವಿ ಒಳ್ಳೆ ಮನುಷ್ಯ ಅವನು ಅಂತ ಹೇಳಿ ಇವ್ರಿಗೆ ಓಟ್ ಹಾಕಿ ಚಂದ್ರಪ್ಪನಿಗೆ ಒಳ್ಳೆ ಮನುಷ್ಯ ಸಜ್ಜನ ಇದ್ದಾನೆ ಅವರು ಸೋತ್ರೂ ಕೂಡ ಜನಗಳ ಸಂಪರ್ಕ ಬಿಟ್ಟಿರಲಿಲ್ಲ ಅವ್ರನ್ನ ಗೆಲ್ಲಿಸೋಣ ಈ ಸಾರಿ ನೀವು ಮಿಸ್ಟರ್ ಕಾರ್ಜೋಳ್ ಪ್ಲೀಸ್ ಗೋ ಬ್ಯಾಕ್ ಅಂತ ಹೇಳಿ ಅಪ್ಪ ಮಿಸ್ಟರ್ ಕಾರಜೋಳ್ ಕಾರಜೋಳ್ ಗೋ ಬ್ಯಾಕ್ ಗೋ ಬ್ಯಾಕ್ ಟು ಬಾಗಲ್ಕೋಟೆ ಡಿಸ್ಟಿಕ್ ಅಂತ ದಯಮಾಡಿ ಹೇಳ್ತೀರಾ ಹೋಗಿ ಹೇಳ್ಬೇಕು ಇದನ್ನ ಬರೀ ನೀವು ಇಷ್ಟೇ ಜನ ಹೇಳಿದ್ರೆ ಆಗಲ್ಲ ಹೋಗಿ ಹೇಳ್ಬೇಕು ನಾನು ಈ ಸಾರಿ ನಾನು ಡಿ ಕೆ ಶಿವಕುಮಾರ್ ಅವರು ಐದು ಗ್ಯಾರಂಟಿಗಳಿಗೆ ಗ್ಯಾರಂಟಿ ಗ್ಯಾರಂಟಿ ಚೆಕ್ಗಳನ್ನ ಇಶ್ಯೂ ಮನ ಮನೆಗೆಲ್ಲ ಹಂಚಿದ್ದೀರಿ ಗ್ಯಾರಂಟಿ ಚೆಕ್ ಹಂಚಿದ್ದವು ಏನ್ ಬಿಜೆಪಿಯವರು ಹೇಳಿದ್ರು ಗ್ಯಾರಂಟಿಗಳನ್ನ ಜಾರಿ ಮಾಡಕ್ ಸಾಧ್ಯ ಇಲ್ಲ ಯಾರು ಹೇಳಿದ್ರು ಇದನ್ನ ಅವರು ಒಂದು ವೇಳೆ ಮಾಡಿದ್ರೆ ಕರ್ನಾಟಕದ ಟ್ರೆಜರಿ ಖಾಲಿಯಾಗ್ಬಿಡ್ತದೆ ಆಗ್ಬಿಡ್ತದೆ ನಾನು ಇವತ್ತು ಹೇಳ್ತೀನಿ ಐದು ಗ್ಯಾರಂಟಿ ಯೋಜನೆಗಳನ್ನು ಕೂಡ ಜಾರಿ ಮಾಡಿ ಮೂವತ್ತಾರು ಸಾವಿರ ಕೋಟಿ ರೂಪಾಯಿಗಳನ್ನ ಬಡವರಿಗೋಸ್ಕರ ಖರ್ಚು